ನೋಡಿ, ಇವರಿಬ್ರು ಸರ್ ಈ ಬೈಕಲ್ಲಿ ಬಂದಿದ್ದು. ಆ ಹೆಲ್ಮೆಟ್ ಹಿಡಿದು ಈಗ ಸುಮ್ಮನೆ ಕೂತ್ಕೊಂಡಿದ್ದಾರೆ ನೋಡಿ. ಆ ಗಾಡಿಯಲ್ಲಿ ಬಂದ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹೊಡಿತಾರೆ ಇವರು. ನಾನು ಗಾಡಿಯಲ್ಲಿ ಮಲಗಿದ್ದೆ. ಇವರು ಹೇಳ್ತಾರೆ ನಮ್ಮ ಊರು ಅಂತ ಹೇಳ್ತಾರೆ, ನಮ್ಮ ಬೆಟ್ಟಕ್ಕೆ ನೀವು ಬಂದಿದ್ದೀರಿ ಅಂತ. ಯಾರು ಬೆಟ್ಟ ಯಾರು ಆಗಲಿ ಮನುಷ್ಯತ್ವ ಇಲ್ಲದ ಥರ ಮಾಡಿದ್ರು ಸರ್ ಇವರಿಬ್ರು. ಮನುಷ್ಯತ್ವ ಇಲ್ಲದ ಥರ ಸಣ್ಣ ಸಣ್ಣ ಮಕ್ಕಳು ಸಮೇತ ಕಾನೂನು ಕರುಣೆ ತೋರಿಸಲಿಲ್ಲ ಇವರು. ಸಣ್ಣ ಸಣ್ಣ ಮಕ್ಕಳು ಅಂತೇಳಿ ಕರುಣೆ ತೋರಿಸಿಲ್ಲ. ಈಗ ಪೊಲೀಸ್ನವರಿಗೆ ಫೋನ್ ಮಾಡಿದ ನಂತರ ಸುಮ್ಮನೆ ಕೂತ್ಕೊಂಡಿದ್ದಾರೆ.
ಹಲೋ, ನಾವು ಅದನ್ನೇ ಮಾಡ್ತಿರೋದು.
ನೀವು ಮಾಡಿ ಸರ್, ಮಕ್ಕಳ ದಮ್ಮ ಇದಕ್ಕಾಗಿದೆ ನಿಮಗೆ.
ಮಕ್ಕಳಿಗೆ ಯಾರು ಹೊಡೆದಿಲ್ಲ ಸರ್.
ಹೊಡೆದಿದ್ದೀರಿ, ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ನೀವು.
ಅವರು ಸ್ವಿಫ್ಟ್ ಕಾರ್ ಅವ್ರು ತಪ್ಪು ಮಾಡಿದ್ಕೆ ನಾನು ಬಂದು ಕೇಳಿದ್ ನಾನು, ಆಯ್ತಾ?
ನೀವು ಕಾನೂನು ಕೈ ತಗೊಳ್ಳಿ, ನೀವು ಯಾರ್ರಿ?
ಅದೇ ಅಲ್ಲ ಅಲ್ಲ, ನಾನು ಹೇಳೋದು ನಾವು ಸ್ಪಾಟ್ ಆಗಿದ್ರಾಗ ಯಾರು ಕೊಡ್ತಿದ್ರು ಜವಾಬ್ದಾರಿ? ನೀವು ಕೊಡ್ತಿದ್ರಾ?
ನೀವು ಕಾನೂನು ಕೈ ನಾನು ಹೇಳ್ತಾ ಇರೋದು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ರಿ ನೀವು.
ನೀವ್ ಹೇಳ ಸಾರಿ ಅಂತ ಕೇಳಿದ್ರಲ್ಲ.
ನೀವು ಕಾನೂನು ಕೈ ಎತ್ತಲಿಕ್ಕೆ ನೀವು ಯಾರ್ರಿ? ನೀವು ಯಾರು ಆ ಮಕ್ಕಳಿಗೆ ಹೊಡಿಲಿಕ್ಕೆ ಬಂದು?
ಮಕ್ಕಳಿಗೆ ಹೊಡೆದಿಲ್ಲ ರೀ, ಬರೀ ಹುಡುಗರಿಗೆ ಮಾತ್ರ ಹೊಡೆದಿರೋದು
ಎಲ್ಲಿ ಹೊಡೆದಿದ್ದೀರಲ್ಲ ಮಕ್ಳು. ಆ ಮಕ್ಕಳು ಕೂಗ್ತಾ ಇದೆ, ಕೈ ಕಾಲು ಹಿಡಿತಾ ಇದೆ ನಿಮ್ದು. ನೀವು ಮನುಷ್ಯತಿಲ್ಲದ ನಾನು ದಮ್ಮ ಇದಕ್ಕೆ ಹಾಕಿದ ಮಕ್ಕಳು ತಪ್ಪು ಮಾಡಿದ್ರೆ ಕೂತ್ಕೊಂಡು ಮಾತನಾಡುವಂತ ಇಲ್ಲಿ ನೀವು.
ಸರ್. ನೋಡಿ, ನೀವಿತ್ತಿಲ್ಲ ಆ ಕಾರಲ್ಲಿ ಬರ್ಬೇಕಾರೆ, ಸ್ವಿಫ್ಟ್ ಅಲ್ಲಿ ನೀವಿತ್ತಿಲ್ಲ, ಆಯ್ತಾ ಸರ್?
ನಾನು ಮತ್ತೆ ಬಂದ್ರೆ ತಾನೇ ನೀವು ಅದ ನಂತರ
ನೋಡಿ, ನಾನು ಹೇಳ್ತಿರೋದು
ನಾನು ಬಂದೆ ತಾನೆ, ನಾನು ಅದ ನಂತರ ಬಂದೆ ತಾನೆ, ನಿಮ್ಮ ಹತ್ರ ನಾನು ಕೈ ಕಾಲು ಹಿಡಿದೆ, ನನಗೆ ಗೊತ್ತಿಲ್ಲ, ನಾನು ಗಾಡಿಯಲ್ಲಿ ಮಲಗಿದ್ದೆ, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ನೀವು ಆ ಮಕ್ಕಳಿಗೆ ನೀವು ಹೆಲ್ಮೆಟ್ ನಾನು ಕೊಳ್ತೇನೆ ಅಂತ ಹೇಳಿ ಕಲ್ಲೆಲ್ಲ ಬಿಸಾಡಿದ್ದಿಲ್ರಿ. ಮನುಷ್ಯರ್ರಿ ನೀವು.
ಅಲ್ಲ ಸರ್, ಅಲ್ಲ, ಒಂದ್ ವಿಷಯ ಒಂದ್ ವಿಷಯ ಒಂದ್ ವಿಷಯ ಒಂದ್ ವಿಷಯ ಕೇಳಿ, ಮನುಷ್ಯ ಇಲ್ಲಿ ಕೇಳಿ, ನಾವು ದೇವ್ರನ್ನ ಇಲ್ಲಿ ಗಂಟ ಹತ್ರ ನೋಡಿಲ್ಲ ಸರ್, ನಾವು ನೋಡೇ ಇಲ್ಲ.
ನೀವು ಮನುಷ್ಯರ, ನೀವು ಮನುಷ್ಯರ, ನಿಮ್ಗೆ ಮನುಷ್ಯತ್ವ ಉಂಟಾ? ನಾನು ಕೇಳಿದ್ದು, ನೀವು ಜಾತಿ ನೋಡಿದ, ಅವರು ಮುಸಲ್ಮಾನ ಅಂತ ಜಾತಿ ನೋಡಿದ, ನೀವು ಜಾತಿ ನೋಡಿದ ಮತ್ತೆ ನೀವು ಬೆಟ್ಟಕ್ಕೆ ಬರಬಾರದು, ನೀವು ಗಾಡಿ ತೆಗಿಲಿಕ್ಕೆ ಬಿಡುದಿಲ್ಲ, ನಿಮ್ಗೆ ಸಾಧ್ಯ ಉಂಟು ತೆಗಿಲೆ?
ನೋಡಿ ನೋಡಿ, ಅಲ್ಲಲ್ಲ, ನನಗೆ ಎಂತ ಗೊತ್ತಾ, ನನಗೆ ಎಂತ ಗೊತ್ತಾ, ಅಲ್ಲಲ್ಲ, ನನಗೆ ಎಂತ ಗೊತ್ತಾ, ಅದೇ ನಾವು ಗಾಡಿ ಸ್ಪಾಟ್ ಆಗಿದ್ರೆ ಯಾರಿಗೆ ಏನ್ ಜವಾಬ್ದಾರಿ ಕೊಡ್ತಿದ್ರಿ?
ನೀವು ಗಾಡಿ ತೆಗಿಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದಿರಲ್ಲ, ನೀವು ಗಾಡಿ ತೆಗಿಲಿಕ್ಕೆ ಬಿಡುದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ನೀವು. ನೀವು ಈ ರೌಡಿ ಸಮೇತ ತೋರಿಸ್ತೀರಾ, ಇಲ್ಲಿ ಮಕ್ಕಳಿಗೆ ಹೊಡಿತೀರಾ?
ನಾವು ಇಲ್ಲಿ ಗಂಟ ಹತ್ರ ಯಾರಿಗೂ ಮಾಡಿಲ್ಲ ರೀ.
ಏನು ಕೇಸ್ ನಿಮ್ಗೆ ಏನು ಕೇಸ್ ಆಗ್ತದೆ ಗೊತ್ತಾ ಈಗ ಮಕ್ಕಳಿಗೆ?
ಅಯ್ಯೋ, ಎಂತ ಮಾಡಿದ್ರು ತೊಂದರೆ ಇಲ್ಲ ರೀ.
ಏನಾಗ್ತದೆ ಗೊತ್ತಾ ನಿಮ್ಗೆ?
ನಾ ತಪ್ಪು ನೋಡಿ, ಇದೇ ದೇವಸ್ಥಾನ ಇದೆ, ನಮ್ಮ ದೇವಸ್ಥಾನ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಸರ್,
ನೀವು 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 ಅಲ್ರಿ, ನಿಮ್ದು ಕೈ ಕಾಲು ಹಿಡ್ದಲ್ರಿ, ನಿಮ್ಮ ಕೈ ಕಾಲು ಹಿಡ್ದಲ್ರಿ, ನಿಮ್ಮ ಕೈ ಕಾಲು ಹಿಡ್ದು ಅನುಭವಿಸಿ ನೀವು.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಇದು ದೇವಸ್ಥಾನ ಆಯ್ತಾ?
ನೀವು ಅನುಭವಿಸಿ, ನೀವು ಅನುಭವಿಸ್ಬೇಕು.
ಇಲ್ಲಿ ಗಂಟ ನಾನು ಹಿಂಗೆ ಆಟ ಮಾಡ್ತೀನಿ, ನಾನು ಅನ್ಭವಿಸಲ್ಲ, ನೀವು ಅನ್ಭವಿಸ್ಕೊಳ್ಳಿ ರೀ.
ನಾನು ಸುಮ್ಮನೆ ಕೂರಲ್ಲ ನಾನು. ನೀವು ಅನುಭವಿಸ್ಬೇಕು. ನೀವು ಮನುಷ್ಯತ್ವ ಇಲ್ಲದಾಗೆ ಮಾಡಿದಿರಿ, ನೀವು ಮನುಷ್ಯರೆಲ್ಲ, ನೀವು ಕಮ್ಮಿನಲ್ಲಿ ತೋರಿಸಿದಿರಿ.
ನಾವು ಇಲ್ಲ ಅಂತ ನಾವು ಯಾವತ್ತೂ ಹೇಳಿ ನೋಡ್ರಿ, ದೇವಸ್ಥಾನ ದೇವರಣೆಗೆ ಆತದ ಯೇಸು ನಿಂದೆ ಮಾಡಿಲ್ಲ ರೀ.
ನೀವು ಅವರು ಮುಸಲ್ಮಾನ ಹೆಣ್ಮಕ್ಳಂತೇಳಿ ಹೊಡೆದಿರಿ ನೀವು. ಮತ್ತೆ ಯಾಕ್ರಿ ಹೊಡೆದ್? ನಾನು ಕೈ ಕಾಲು ಹಿಡ್ದಲ್ರಿ.
ಈಗಲೂ ಮಾದಾಪುರದಲ್ಲಿ ಎಲ್ಲರೂ ಮುಸ್ಲಿಂ, ಎಲ್ಲರೂ ನಾವು ಚೆನ್ನಾಗೇ ಇದ್ದೀವಿ ಆಯ್ತಾ?
ನೀವು ನಾನು ಕೈ ಕಾಲು ಹಿಡ್ದಲ್ಲ ನಿಮ್ದು, ನಾನು ನಿಮ್ಮ ಕೈ ಕಾಲು ಹಿಡ್ದೆ ಬಿಡಿ ಅಂತ ಹೇಳಿ ಕೂತ್ಕೊಂಡು ಮಾತನಾಡುವಂತ ಹೇಳಿ ನೀವು ಬಿಟ್ರೆ ರೀ.
ಹ?
ನೀವು ಇಷ್ಟು ದೊಡ್ಡ ಕಲ್ಲು ಬಿಸಾಡಿ ಏನೋ ತಲೆ ಹೊಡೆದ್ರೆ ಏನಾಗ್ತಿದ್ರಿ?
ಸರಿ ಸರಿ, ಆಗ ನಾವು ಸತ್ತಿದ್ರೆ ಏನಾಗ್ತಿತ್ತು ಸರ್?
ಅರೆ ನೀವು ಕಂಪ್ಲೇಂಟ್ ಕೊಡ್ರಿ, ನಾವೇನು ನಿಮ್ದು ಹೊಡಿಲಿಕ್ಕೆ ಬಂದ? ನಾವು ಪೊಲೀಸಿಗೆ ಫೋನ್ ಮಾಡಿದ್ದು. ನೀವು ಮಾಡಿ, ನೀವು ಕಂಪ್ಲೇಂಟ್ ನಿಮ್ಮ ಗಾಡಿಗೆ ತಾಗಿತ್ತಾ?
ನಾನು ಅದನ್ನೇ ಮಾಡಿದ್ರೆ ಓಕೆ ಓಕೆ
ಇನ್ನು ಸಿಂಗಲ್ ರೋಡು,
ತಾಗಿಲ್ಲ ಸರ್, ನಾವು ಇದ್ದಿದ್ದು ಬರೀ 30 ಸ್ಪೀಡಲ್ಲಿ ಸರ್.
ಸಿಂಗಲ್ ರೋಡು ಆಗ್ಬೋದಿತ್ತು.
ಹೌದು, ಸಿಂಗಲ್ ರೋಡ್ ಅದೇ ಮೆಲ್ಲ ಅಲ್ಲ ಸರ್.
ಬೇಕು ಬೇಕಂತ ಯಾರು ಮಾಡೋದಿಲ್ಲ, ಬೇಕು ಬೇಕಂತ ಯಾರು ಮಾಡೋದಿಲ್ಲ.
ಓಕೆ ಓಕೆ, ಒಂದು ವಿಚಾರ, ಒಂದು ವಿಚಾರ, ಒಂದು ಸರ್ ಸರ್ ಒಂದು ವಿಚಾರ, ಅಲ್ಲಲ್ಲ, ಒಂದು ವಿಚಾರ, ಒಂದು ವಿಚಾರ, ಸಣ್ಣ ರೋಡ್ ಅಂದ್ರೆ ನಿಮಗೆ ಗೊತ್ತಲ್ಲ, ಮೆಲ್ಲೆ ಬರ್ಬೋದಲ್ಲ ಸರ್, ಮೆಲ್ಲೆ ಬರ್ಬೋದಲ್ಲ.
ನೀವು ಕಲ್ಲು ಬಿಸಾಡಿದಲ್ರಿ, ತಲೆಗೆಲ್ಲ ಹೊಡೆದ್ರೆ ಏನಾಗ್ತಿದ್ರಿ? ನೀವು ರೌಡಿಸಮ ತೋರಿಸ್ತೀರಾ? ನಿಮ್ಮ ರೌಡಿಸಮ ತೋರಿಸ್ರಿ. ಅವು ತಾಗ್ಲಿ ನೋಡಿ, ಆಕ್ಸಿಡೆಂಟ್ ಬೇಕು ಬೇಕಂತ ಯಾರು ಮಾಡೋದಿಲ್ಲ, ಆಗುವ ಸಂಭವ ಆಗ್ತಾ ಬೇಕು ಬೇಕಂತ ಯಾರು ಮಾಡ್ತಾರ್ರಿ?
ಆಗ್ಬಿಟ್ಟು ಸತ್ತೋದ್ರೆ ಆಗ ಏನಾಗೋದಿಲ್ಲ ಅಂತನಾ?
ಯಾರು ಬೇಕು ಬೇಕಂತ ಮಾಡ್ತಾರ್ರಿ? ನೀವೀಗ ಬೇಕು ಬೇಕಂತೆಲ್ಲ ಹೊಡೆದಲ್ರಿ ಬಂದು ನೋಡುವ.
ಇಲ್ಲಿ.